ನೀವು ಏಜ್ ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಈ ದೇವರ ಹೆಸರು ನನಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಬಂದೆ ನೋಡೋಣ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಕೊಂಡ ನಂತರ ಕೆಳಗಡೆ ಇಳಿಸ್.
ಫ್ರೆಂಡ್ಸ್, ಇವಾಗ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. Welcome ಮಾಡಿಲ್ಲ. ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಶನಿಮಾತ್ಮ ದೇವಸ್ಥಾನಕ್ಕೆ. ಈ ಕರ್ಲಿ ಹೇರಿಂದ ಎಂದು ನನಗೆ ಮುಕ್ತಿ ಸಿಗುತ್ತೋ ಗೊತ್ತಿಲ್ಲ friends. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ನಾನು ಶನಿವಾರ ಒಂದು ನ್ಯೂ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅಂದರೆ ಇವತ್ತು ನಾನು ದೇವಸ್ಥಾನಕ್ಕೆ ಹೊರಟಿರೋಂಥದ್ದು ನೀವು ನೋಡ್ಬೋದು. ಆಲ್ರೆಡಿ ದೇವ್ರ ಪೂಜೆನೂ ಕೂಡ ಆಗಿದೆ. ಇಲ್ಲಿ ನಾನು ದೇವ್ರ ದೀಪನೂ ಹಚ್ಬಿಟ್ಟು ಇಲ್ಲಿ ಮನೇಲೂ ಕೂಡ ಪೂಜೆ ಆಗಿದೆ. ಏನಕ್ಕೆ ಅಂತಂದ್ರೆ ಇನ್ನೂ ಒಂದು ಈ ಒಂದು ಕೋಲ್ಡ್ ಇದೆ, ತುಂಬಾ ವೆದರು ಕೋಲ್ಡ್ ಇದೆ. ನವೆಂಬರ್ ಅಲ್ವಾ ಈ ತಿಂಗಳು. ನೆಕ್ಸ್ಟ್ ಇನ್ನೇನು ಇನ್ನೊಂದು 8 ಡೇಸ್ 7 ಡೇಸ್ ಇರ್ಬೋದು ಅಷ್ಟೇನೆ. ಏನು ಅಂತಂದ್ರೆ ಏನು ಡಿಸೆಂಬರ್ ಬರೋದಕ್ಕೆ. ಇವಾಗಲೇ ಚಳಿ ಸ್ಟಾರ್ಟ್ ಆಗಿರೋದ್ರಿಂದ ಹೂವು ಕೂಡ ಬಾಡೇ ಇಲ್ಲ. ಹೇಳ್ಬೇಕು ಅಂದ್ರೆ ಮುಂಚೆ ಎಲ್ಲ ಹೆಂಗೆ ಅಂತಂದ್ರೆ ಹೂವು ಇಟ್ಟಿದ ತಕ್ಷಣ ಸಾಯಂಕಾಲ ಅಷ್ಟೊತ್ತಿಗೆ ಬಾಡೋಗ್ಬಿಡ್ತಿತ್ತು. ಅಂದ್ರೆ ಹವಾ ಹಂಗಿರ್ತಿತ್ತು, ಬಿಸಿ ಹಂಗಿರ್ತಿತ್ತು. ಬಟ್ ಅದು ಇವಾಗ ಸ್ವಲ್ಪ ತುಂಬಾನೇ ಚಳಿ, ವೆದರ್ ಎಲ್ಲ ಕೋಲ್ಡ್ ಇರೋದ್ರಿಂದ ಹೂವು ಹಾಗೆ ಕಳ್ಕಳೆ ಆಗಿದೆ. ಅದಕ್ಕೆ ನನಗೆ ಅದು ಹೂವು ತೆಗ್ದಿಡಕ್ಕೆ ಇಷ್ಟ ಇಲ್ಲ. ಅದು ಸ್ವಲ್ಪ ಬಾಡ್ದ ನಂತರ ನಾಳೆ ಬೇಕಿದ್ರೆ ಚೇಂಜ್ ಮಾಡೋಣ ಅಂತೇಳಿ ಅದಕ್ಕೋಸ್ಕರ ಇವತ್ತು ಹೂವು ಚೇಂಜ್ ಮಾಡಿಲ್ಲ. ಬಟ್ ದೀಪ ಹಚ್ಚಿದ್ದೀನಿ. ಹಾಗೇನೆ ನಾನು ಇವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಆನ್ the way ಬರುವಾಗ ಆದ್ರೆ ನನ್ನ ಮಗಳಿಗೆ ಒಬ್ಬ ತರೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ತಿಂಡಿ ತಂದ್ಕೊಡಲ್ಲ. ಇವತ್ತು ಏನಕ್ಕೆ ಅಂದ್ರೆ ಬೇರೆ ಸ್ಪೆಷಲ್ ಏನಾದ್ರು ಮಾಡೋಣ, ಮೊಸರನ್ನ ಮಾಡೋಣ ಅನ್ನೋ ಒಂದು ಐಡಿಯಾದಲ್ಲಿ ಇದ್ದೀನಿ ಫ್ರೆಂಡ್ಸ್. ಏನು?
ಏನಿಲ್ಲ, ಹೇಳು.
<laughs> ಓಕೆ ಫ್ರೆಂಡ್ಸ್, ಇವಾಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ನಾನು ನಿಮಗೆ ಸಿಗ್ತೀನಿ. ಇನ್ನು ತಿಂಡಿ ಏನು ಮಾಡಿಲ್ಲ. ಈಗ ಅಲ್ಲೇ ಹತ್ತತ್ರ 10 ಗಂಟೆ ಆಗಿದೆ. ಈಗ ಹೋಗ್ಬಿಟ್ಟು ಬೇಗ ಹೋಗಿ ದೇವರ ದರ್ಶನ ಮಾಡಿ ಒಂದು ಕೈ ಮುಗ್ದು ಪೂಜೆ ಮಾಡಿ ಇಲ್ಲಿ ಬಟ್ಟೆ ಎಲ್ಲ ಇಟ್ಕೊಂಡು ಬರ್ತೀನಿ. ನಾನು ಎಷ್ಟು ದೇವಸ್ಥಾನಕ್ಕೆ ಹೋಗ್ತೀನಿ ಫ್ರೆಂಡ್ಸ್, ನಾನು ನೋಡಿದ್ದೀನಿ ಬೇರೆ ಒಂದು ಊರುಗಳಲ್ಲೆಲ್ಲ ಹೋದಾಗ ಇಲ್ಲಿಂದ ಇಲ್ಲಿವರೆಗೂ ಬಟ್ಟೆ ಇಟ್ಕೊಂತಾರೆ. ನಾನು ಇಟ್ಕೊಂಡಿಲ್ಲ. ಈ ಸಲ ಇಟ್ಕೋಬೇಕು ಅಂತ ನಮ್ಮ ಆಸೆ ಆಗಿದೆ. ನಾನು ಎಷ್ಟು ದೇವಸ್ಥಾನಕ್ಕೆ ಹೋಗ್ತೀನಿ ಅಷ್ಟನ್ನು ಕೂಡ ಬಟ್ಟೆ ಇಡೋದಕ್ಕೆ ಟ್ರೈ ಮಾಡ್ತೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ once again welcome back to my channel. ಇವಾಗ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಫ್ರೆಂಡ್ಸ್, ಬಾಯ್.
ಫ್ರೆಂಡ್ಸ್, ಇದು ಬಂದು ಶನಿಮಹಾತ್ಮ ದೇವಸ್ಥಾನ ಅಂತೇಳಿ. ಈ ಒಂದು ಶನಿಮಹಾತ್ಮ ದೇವಸ್ಥಾನಕ್ಕೆ ಪ್ರತಿ ವಾರನೂ ನಾನು ಬರ್ತಾ ಇರ್ತೀನಿ. ಕೈಲಾದ ಮಟ್ಟಿಗೆ ಮಾತ್ರನ ಮಿಸ್ ಮಾಡೋದೇ ಇಲ್ಲ. ಅಂದರೆ ಶನಿವಾರ ಚೆನ್ನಾಗಾಗುತ್ತೆ ದೇವ್ರ ಪೂಜೆ ಅಂತೂ ತುಂಬಾ ಜನ ಬರ್ತಾರೆ, ಚೆನ್ನಾಗಿ ಗ್ರ್ಯಾಂಡಾಗಿ ಹೋಗುತ್ತೆ. ಅದರಲ್ಲೂ ಶ್ರಾವಣದಲ್ಲಂತೂ ನೋಡಬೇಕು, ಜನ ತುಂಬಿರ್ತಾರೆ, ಪರ್ಸೆ ಆಗಿರುತ್ತೆ. ಈ ಶನಿಮಹಾತ್ಮ ದೇವಸ್ಥಾನದಿಂದ ನಾನು ಇಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ ಇಲ್ಲಿ ಬಂದು ಅಡ್ಡ ಬೀಳಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಅಡ್ಡ ಬೀಳೋದು ಅದೆಲ್ಲ ಏನು ಮಾಡಲಿಲ್ಲ. ಈ ಕಡೆ ಹಾಗೆ ಆನ್ the way left ಸೈಡಿಗೆ ತಿರುಗ್ಕೊಂಡ್ರೆ ಬರುವಾಗ ದುರ್ಗಮ್ಮ ದೇವಸ್ಥಾನ ಇದೆ. ಈ ದೇವರು ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಈ ದೇವರ ಹೆಸರು ನನಗೆ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ ವಿಗ್ರಹ. ಇಲ್ಲೂ ಕೂಡ ನಾನು ಪ್ರತಿ ಶುಕ್ರವಾರ ಬಂದಾಗೆಲ್ಲನೂ ಕೂಡ ಒಂದು ನಮಸ್ಕಾರ ಆಗ್ತಾ ಇರ್ತೀನಿ. ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಈ ಥರದ್ದೆಲ್ಲ ಒಂದು ಗೇಟೆಲ್ಲ ಇರಲಿಲ್ಲ, ಗೇಟೆಲ್ಲನೂ ಕೂಡ ಹಾಕಿದ್ದಾರೆ. ಇದು ಬಂದು ದುರ್ಗಮ್ಮನ ದೇವಸ್ಥಾನ. ಈ ದುರ್ಗಮ್ಮ ದೇವಸ್ಥಾನದೊಳಗಡೆನೇ ಇರೋದು ಆ ಒಂದು ವಿಗ್ರಹದ ಒಂದು ಇದು ದೇವಸ್ಥಾನ ಸೈಡಲ್ಲಿ. ಬಟ್ ಇದು ನಾನು ಬಂದು ಆ ಕಡೆ ಒಂದು ರೌಂಡ್ ಸುತ್ತಾದ ನಂತರ ತಗೊಂಡಿದ್ದಂಥ ಕ್ಲಿಪ್ಪಿಂಗು. ಇಲ್ಲಿ ನಾನು ಹೇಳಿದ್ದೆ ಅಲ್ವಾ ನಿಮಗೆ, ನಾನು ಈ ಥರ ಒಂದು ಬಟ್ಟೆನ ವೇರ್ ಹಾಕ್ತೀನಿ ಅಂತೇಳಿ. ನಾನು ಬಟ್ಟೆ ಹಚ್ಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡೋಣ ಯಾವ ಥರ ಕಾಣುತ್ತೆ ಅಂತೇಳಿ. ಕೆಳಗಡೆ ಇಟ್ಟಿರೋಂಥದ್ದು ಶನಿಮಹಾತ್ಮ ದೇವಸ್ಥಾನ, ಶನಿಮಹಾತ್ಮ ದೇವಸ್ಥಾನದ ಒಂದು ಬಟ್ಟು. ಇಲ್ಲಿ ಮೇಲ್ಗಡೆ ಇಟ್ಟಿರೋಂಥದ್ದು ಇವಾಗ ದುರ್ಗಮ್ಮ ದೇವಸ್ಥಾನದ ಒಂದು ಬಟ್ಟು. ಫ್ರೆಂಡ್ಸ್, ಇಲ್ಲಿ ನಾನು ಎಷ್ಟು ದೇವಸ್ಥಾನಕ್ಕೆ ಹೋಗ್ತೀನೋ ಅಲ್ಲೆಲ್ಲನೂ ಕೂಡ ಬಟ್ಟು ಹಚ್ಕೊಳ್ಳೋಣ ಅಂತ ನಿರ್ಧಾರ ಮಾಡಿದ್ದೀನಿ. ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತೆ, ಅಂದರೆ ದೇವಸ್ಥಾನಕ್ಕೆ ಹೋದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೂರಬೇಕು ಅಂತ ಹೇಳ್ತಾರೆ, ಹಾಗಾಗಿ ಒಂದು 5 ನಿಮಿಷ ಕೂತೆ. ಇಲ್ಲಂತೂ ಶುಕ್ರವಾರ ಅಂದರೆ ತುಂಬಾ ಜನ ಇರ್ತಾರೆ. ಇಲ್ಲಿ ಶನಿವಾರ ಆಗಿರೋದ್ರಿಂದ ದುರ್ಗಮ್ಮನ ದೇವಸ್ಥಾನದಲ್ಲಿ ಅಷ್ಟೊಂದು ಜನನೇ ಇಲ್ಲ ಅಂತಲೇ ಹೇಳ್ಬೋದು. ಯಾರೋ ಒಬ್ಬರು ಶನಿಮಹಾತ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ ಮಾತ್ರ ಬಂದಿಲ್ಲಿ ಕೈ ಮುಗ್ದು ಹೋಗ್ತಾರೆ ಅಂಥದ್ದಷ್ಟೇ. ಶುಕ್ರವಾರ ಮಾತ್ರ ಪರ್ಸೆ ಆಗಿರುತ್ತೆ, ಜಾತ್ರೆ ಜಾತ್ರೆ ಆಗಿರುತ್ತೆ. ನಾನು ಹಂಗೆ ಬರಬೇಕು ಅನ್ನಿಸ್ತು. ಪ್ರತಿ ಶುಕ್ರವಾರ ಬರ್ತೀನಿ, ಶನಿವಾರ ಬರ್ತಾ ಇರಲ್ಲ ದುರ್ಗಮ್ಮ ದೇವಸ್ಥಾನಕ್ಕೆ. ಈ ಸಲ ಸುಮ್ಮನೆ ಅಂದವೇ ಬಂದೆ, ನೋಡೋಣ ನೋಡೋಂಗಾಯ್ತು ದೇವ್ರನ್ನ. ಅಂದರೆ ನಾನು ಬೆಳಗ್ಗೆ ಮಾರ್ನಿಂಗೆ ನಾನು ಪೂಜೆಗೂ ಮಾಡೋದ್ರಿಂದ, ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡೋದ್ರಿಂದ ಆರತಿಗೆಲ್ಲ ನನಗೆ ಟೈಮ್ ಆರತಿ ತೊಗೊಳೋದಕ್ಕೆ ಪೂಜೆ ಮಾಡಿದಾಗ ನಾನು ಹೋಗೋವಂಥದ್ದು ಟೈಮ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಹೋಗಿ ದೀಪ ಎಲ್ಲ ಹಚ್ಚಿದ್ರು, ಆರತಿ ಎಲ್ಲ ಇತ್ತಲ್ವ, ತಗೊಂಡು ಬಂದೆ. ಈ ಕಡೆ ನಾನು ಆನ್ the way ಬರುವಾಗ ನಾನು ಅಲ್ಲಿ ಗಣೇಶನ ಗುಡಿಗೂ ಹೋಗಿದ್ದೆ, ಹಾಗೆ ಆಂಜನೇಯನ ಗುಡಿಗೆ ಹೋಗಿ ಬಟ್ಟೆ ಇಟ್ಕೊಂಡ್ಬಂದೆ. ಆನ್ the way ಬರ್ತಾ ಇಲ್ಲಿ ನಾನು ಬೋಂಡ ತೊಗೊತಿರೋಂಥದ್ದು. ನಾನು ಈ ಸಲ ಬೇಕು ಅಂತಲೇ ಇದನ್ನು ತೊಗೊಳ್ಲಿಲ್ಲ, ಪಲಾವು ಏನೂ ತಗೊಳ್ಳಿಲ್ಲ, ಫಾರ್ ಎ ಚೇಂಜ್ ಇರಲಿ ಅಂತ ಅಷ್ಟೇನೆ.
Hi friends, welcome back to once again. Friends, ಇವಾಗ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಎಷ್ಟು ದೇವಸ್ಥಾನಕ್ಕೆ ಹೋದ ಅಷ್ಟು ಥರದ್ದು ಬಟ್ಟೆ ಇಟ್ಕೊಂಡು ಬಂದಿದ್ದೀನಿ. ನಾನು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಗೊತ್ತಾ? ನನಗೆ ಮೆಟ್ಲದಿಂದ ಜೀವ ಡಕ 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 ಅಂತ ಹೊಡ್ಕೊಂತ ಇದೆ.
ಕುತ್ಕೊಂಡು ಮಾತಾಡ.
ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ? ಫಸ್ಟು ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ಇಲ್ಲಿ ಬಿಡು. ಫಸ್ಟು ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ಅದಾದಮೇಲೆ ಅದ್ರ ಪಕ್ಕದಲ್ಲೇ ದುರ್ಗಮ್ಮ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಒಂದು ಬಟ್ಟು ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗಿದ್ದೆ ಅಂದ್ಬಿಟ್ಟು, ಆಮೇಲೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದೆ, ಆಮೇಲೆ ಗಣೇಶನ ಗುಡಿಗೆ ಹೋಗಿದ್ದೆ. ಈ 4 ದೇವಸ್ಥಾನಕ್ಕೆ ಹೋಗಿ ಬಂದೆ. ಅದರಲ್ಲಿ ಗಣೇಶನ ಗುಡಿಯಲ್ಲಿ 4 ಥರದ ಬಟ್ಟೆ ಇಟ್ಟಿರ್ತಾರೆ, ಹಂಗಾಗಿ 2-3 ಜಾಸ್ತಿ ಆಗಿದೆ ಇದರಲ್ಲಿ. ನೋಡಿ ಹೇಗಿದೆ ನನ್ನ ಒಂದು ಕೆಲವರು ಮೈಸೂರು ಕಡೆ ಈ ಥರ ಒಂದು ಜಾಸ್ತಿ ಇಟ್ಕೊಳ್ಳೋದು ಫ್ರೆಂಡ್ಸ್. ಇಲ್ಲೂ ಕೂಡ ಇಟ್ಕೊಳ್ಳೋದು ನಾನು ಎಲ್ಲೂ ನೋಡಿಲ್ಲ. ಅವ್ರ ಮನೆ ಮೈಸೂರಾಗಿರೋದ್ರಿಂದ ನಾನು ಈ ಥರ ಬಟ್ಟೆ ಇಟ್ಕೊಂಡಿದ್ದೀನಿ. ನಾನು ಕೂಡ ಅಲ್ಲಿಂದ ಸ್ವಲ್ಪ ಇಲ್ಲಿ ನಾವು ತೋರಿಸ್ಬೇಕಾಗುತ್ತಲ್ವ, ಹಂಗಾಗಿ ಮೈಸೂರಿಂದ ಹವಾ ಇಲ್ಲಿ ತೋರಿಸ್ಬೇಕಲ್ಲ. ಹೇಗಿದೆ ನನ್ನ ಒಂದು ಬಟ್ಟು, ಚೆನ್ನಾಗಿದೆಯಾ ಹೇಳಿ. ಇದು ಫಸ್ಟು, ಇದು ಶನಿಮಾತ್ಮ ದೇವಸ್ಥಾನದ್ದು, ಇದು ದುರ್ಗಮ್ಮ ದೇವಸ್ಥಾನದ್ದು, ಇದು ಆಂಜನೇಯ ದೇವಸ್ಥಾನದ್ದು, ಇದು ಗಣೇಶನ ಗುಡಿದು. ಈ 3, 4 ಈ ಮೂರೂ ಗಣೇಶನ ಗುಡಿದು, ಇದು ಮಾತ್ರ ಶನಿಮಾತ್ಮ ದೇವಸ್ಥಾನದ್ದು. ಇದು ಫಸ್ಟಿಗೆ ಹೋದ ತಕ್ಷಣ ಶನಿಮಾತ್ಮ ದೇವಸ್ಥಾನಕ್ಕೆ ಹೋದ ತಕ್ಷಣ ಇಲ್ಲೊಂದ್ಸಲ ಇಟ್ಕೊಂಡು ಇಲ್ಲೊಂದ್ಸಲ ಇಟ್ಕೊಂಡ ಈ ಬಟ್ಟಿನ ಒಂದು ಕತೆ, ಹಣೆ ಬಟ್ಟಿನ ಒಂದು ಕತೆ ಫ್ರೆಂಡ್ಸ್. ಇವತ್ತಿನ ಒಂದು ಟೈಟಲ್ ನಿಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ನನ್ನ ಒಂದು ಬಟ್ಟಿನ ಕತೆ. ನನಗೆ ಫ್ರೆಂಡ್ಸ್ ಏನ್ ಗೊತ್ತಾ, ನನ್ನ ಯಾಕೆ ನಾನು ಈ ಥರ ಆಡ್ತೀನಿ ಅಂದರೆ, ಇನ್ನೊಂದು ಕೇಳು, ಇನ್ನೊಂದು ಏನು ಇಷ್ಟೊಂದು ಹಿಂಗೆ ಆಡ್ತಿರಲ್ಲ ನೀವು ಅಂತನ. ಏನಂದರೆ ನನಗೆ ಸಣ್ಣ ಹುಡುಗಿ ಸಣ್ಣ ಹುಡುಗಿ, ನನ್ನ ಸಣ್ಣ ಹುಡುಗಿ ಅಂದರೆ ಚಿಕ್ಕೋಳು, ನಾನು ಲಾಸ್ಟ್ ಅಲ್ವಾ, ಸಣ್ಣ ಹುಡುಗಿ ಸಣ್ಣ ಹುಡುಗಿ ಅಂತ ಬೆಳೆಸಿ ಬೆಳೆಸಿ ನಾನು ಇದೇ ಥರ ಬೆಳೆದ್ಬಿಟ್ಟಿದ್ದೀನಿ. ಹಾಗಾಗಿ ಅದು ಎಲ್ಲಕ್ಕೂ ಖುಷಿ ಪಡ್ತಾ ಇರ್ತೀನಿ, ಎಂಜಾಯ್ ಮಾಡ್ತಾ ಇರ್ತೀನಿ. ನಾನು ಯಾವುದೋ ಒಂದು ವೀಡಿಯೋಗೋಸ್ಕರ ನಾನು ಮಾಡ್ತಾ ಇಲ್ಲ, ನನಗೆ ಹುಟ್ಟಾಣಿಕೆನೇ ಇದೇ ಸ್ವಭಾವ ನಂದು. ನನ್ನ ಮಗಳು ಡಿಸೆಂಟಾಗಿ ಸೈಲೆಂಟಾಗಿ ತುಂಬ ಹೇಳ್ತೀನಲ್ಲ, 50-60 ವರ್ಷ ವಯಸ್ಸು ಕಳೆದಿರೋದು ಯಾವ ಥರ ಇರ್ತಾರೆ ನೋಡಿ, ಆ ಥರ ಇರ್ತಾಳೆ. ಬಟ್ ಆದರೆ ನಾನು ಹಾಗಲ್ಲ, ನನ್ನ ನೀವು ಏಜ್ ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಒಂದು ಏಜ್ ನೀವು ಎಷ್ಟಿರ್ಬೋದು ಅಂತ ಕಮೆಂಟಲ್ಲಿ ತಿಳಿಸಿ, ನೀವು ಗೆಸ್ ಮಾಡಿ, ಓಕೆನಾ? ನನ್ನ ಏಜ್ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ ನೀವು ಅಂತ ಒಂದು ಏಜ್ ನಂದು ಅಂತ ಒಂದು ಪರ್ಸನಾಲಿಟಿ ಮೇಂಟೈನ್ ಮಾಡಿದ್ದೀನಿ. ಮಾಡಿಲ್ಲ ಖಂಡಿತ ಇಲ್ಲ. ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡ್ತೀನಿ ನಾನು, ಇಷ್ಟೇ ದಪ್ಪ ಇರೋದು, ಇಷ್ಟೇ ಸ್ಲಿಮ್ ಇರೋದು. ಹಾಗೆ ನಾನು ಹೀಗೆ ಮಾತಾಡೋದು ಹುಟ್ಟಿದಾಗಿಂದನೂ ಕೂಡ ತುಂಬ. ಇದಕ್ಕೆಲ್ಲ ಕಾರಣ ನನ್ನ ಒಂದು ತವ್ರ ಮನೆಯ ಪ್ರೀತಿ. ಓಕೆ ಫ್ರೆಂಡ್ಸ್, ನಾನು ಬೋಂಡ ತಂದಿದ್ದೀನಿ. ಈಗ ಬಿಸಿ ಬಿಸಿ ಬೋಂಡ ನನ್ನ ಮಗಳಿಗೆ ಕೊಡೋಣ, ತಿನ್ನಲಿ. ಅದಕ್ಕೆ ಕಾಫಿ ಕೊಡೋದು ಏನಾದರೂ ಮಾಡೋಣ, ಕಾಫಿ ಗಿಫಿ ಏನಾದರೂ ಮಾಡೋಣ ಆಯಿತಾ? ಹಾಂ, ಹೋಗಿ ಬಂದಿದ್ದಾಯಿತು. ಈ 3 ಹೂವು ತಂದಿದ್ದೀನಿ ದೇವಸ್ಥಾನದ್ದು, ಇಡ್ತೀನಿ. 20 ರೂಪಾಯಿ ಮಿಕ್ಕಿದೆ ಹೋಗಿದ್ದಕ್ಕೆ.
ಕರೆಂಟ್.
ಚಾರ್ಜರ್ ಇಲ್ಲ ನನ್ನ ಮೊಬೈಲಲ್ಲಿ.
ಓ.
ಫ್ರೆಂಡ್ಸ್, ಇಲ್ಲಿ ನಾನು ಪೋಸ್ಟ್ ಕೊಡ್ತಾ ಇದ್ದೀನಿ. ಏನಂತಂದರೆ ಫೋಟೋನ ಕ್ಲಿಕ್ ಮಾಡ್ಕೊಳ್ಳೋಣ ಅಂತೇಳಿ. ನನಗೆ ಯಾಕೋ ಇವತ್ತು ವೆರೈಟಿಗೆ ನೀವೇ ನೋಡ್ತಾ ಇರ್ಬೋದು, ಸ್ಪೆಷಲಾಗಿ ನಾನು ಡ್ರೆಸ್ ಮಾಡಿರೋಂಥದ್ದು, ಮೇಕಪ್ ಮಾಡಿರೋಂಥದ್ದು. ಹಾಗಾಗಿ ಒಂದು ಫೋಟೋ ಇರಲಿ ಅಂತೇಳ್ಬಿಟ್ಟು ಕಮ್ಯುನಿಟಿ ಪೋಸ್ಟಿಗೆ ಹಾಕೋಣ ಅಂತೇಳಿ ಒಂದೊಂದು ಪೋಸ್ಟ್ ಕೊಡ್ತಾಯಿದ್ದೆ. ಅವಳು ವೀಡಿಯೋ ಮಾಡ್ತಾಯಿದ್ಲು. ಹಿಂಗೆ ಯಾವಾಗಾದರೂ ಒಂದು ಸಲ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದಾಗ ಒಂದೊಂದು ಇರಲಿ ಒಂದು ಫೋಟೋ ಅಂತೇಳಿ ಈ ಥರ ತಕ್ಕೊಳ್ಳೋವಂಥ ಒಂದು ಅಭ್ಯಾಸ ಎಲ್ರಿಗೂ ಇದೆ. ಇವಾಗ ಒಂದು ಜಾಯಮಾನ ಇವಾಗಿನ ಒಂದು ಕಾಲದಲ್ಲಿ ಎಲ್ರಿಗೂ ಅದು ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಪುದೀನ ಸೊಪ್ಪನ್ನ ಸೋಸ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಅಂತಂದರೆ ಇವತ್ತು ಸ್ವಲ್ಪ ಯಾಕೋ ಬೇಜಾರದಲ್ಲಿದ್ದೆ ನಾನು, ಹಾಗೆ ಸ್ವಲ್ಪ ಹಂಗೆ ಬೇಜಾರು ಇರುತ್ತೆ ನನಗೆ. ಟೈಮಿಗೆ ಸರಿಯಾಗಿ ಅಲ್ಲಿ ಏನು ಕೂಡ ಅಡುಗೆ ಮಾಡೋಣ ಅಂತಂದರೆ ಏನಾದರೂ ಮಿಕ್ಸಿಗೆ ಹಾಕಿ ಏನಾದರೂ ಮಾಡೋಣ ಸ್ಪೆಷಲಾಗಿ ಅಂತಂದರೂ ಕೂಡ ಕರೆಂಟ್ ಇರಲ್ಲ, ಅದೊಂದು ಸಿಟ್ಟಿತ್ತು. ಇಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತು, ಹಂಗೆ ಯಾವುದಾದ್ರ ಮೇಲೆ ಸಿಟ್ಟು ನಾನು ನನ್ನ ಮೇಲೆ ನಾನೇ ಮನೇಲಿ ಹಾಕ್ಕೊಂಡು ಕೆಲಸಗಳ ಮಾಡ್ಕೊತಾ ಇದ್ದೆ ದಬ ದಬ ಅಂತೇಳಿ. ಅದಕ್ಕೆ ಈ ಥರ ಉರ್ರ್ ಅಂತ ಇದ್ದೀನಿ. ನನ್ನ ಮಗಳೇನೋ ಜೋಕ್ ಮಾಡ್ತಾಯಿದ್ಲು, ಅವಾಗ ನಾನು ನಕ್ಕಿದ್ದಂಥದ್ದು. ಅವಳು ಏನಾದ್ರು ಹೇಳಿದ ತಕ್ಷಣ ಪುಸುಕುನಾಗ ಸುಮ್ಮನಾಗ್ಬಿಡ್ತೀನಿ. ಈ ಥರ ಒಂದು ಸಿಚುವೇಶನ್ಗಳು ಎಲ್ಲರ ಮನೇಲೂ ಬರ್ತವೆ. ಎಲ್ಲರೂ ಒಂದೇ ಸಲ ಒಂದೇ ಸಮನೆ ನಕ್ಕೊಳ್ತಾ ಖುಷಿಯಾಗಿರೋದಕ್ಕಾಗೋದಿಲ್ಲ, ಎಲ್ಲರ ಮನೆಯಲ್ಲೂ ಇದ್ದೇ ಇರ್ತವೆ ಕಷ್ಟ ಸುಖ ಅನ್ನೋದು. ಹಾಗೆ ಕರೆಂಟು ವೆಯ್ಟ್ ಮಾಡಿದೆ, ಕರೆಂಟ್ ಹೋಗೋದು ಬರೋದು ಹಿಂಗೆ ಮಾಡ್ತಾಯಿತ್ತು. ಇದನ್ನೇ ನೆಚ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಮೊಸರನ್ನ ಮಾಡಬೇಕು ಅಂತಲೇ I think ಇದ್ದಿದ್ದು ಬೆಳಿಗ್ಗೆ. ಬಟ್ ಆದರೆ ಇನ್ನೂ ಏನಾದರೂ ಸ್ಪೆಷಲಾಗಿ ಮಿಕ್ಸಿಗೆ ಏನಾದರೂ ಹಾಕಿ ಏನಾದರೂ ಮಾಡೋಣ ಅನ್ನೋ ಒಂದು ಥಿಂಕಲ್ಲಿ ಯೋಚನೆ ಮಾಡ್ತಾಯಿದ್ದೆ. ಕರೆಂಟ್ ಇನ್ನೊಂದು ಅಲ್ಲಿ ಲೈಟು ಆನ್ ಆಗ್ದಲೇ ನನಗೆ ವೀಡಿಯೋ ಮಾಡೋದಕ್ಕೂ ಕೂಡ ಸ್ವಲ್ಪ ಕತ್ತಲು ಅಂತ ಅನ್ಸೋದು, ಹಾಗಾಗ್ಬಿಟ್ಟು ಬ್ಲರ್ ಬರೋ ಥರ ಅನ್ಸೋದು. ಹಾಗಾಗಿ ಅದು ಕರೆಂಟನ್ನು ಕೂಡ ವೆಯ್ಟ್ ಮಾಡ್ತಿದ್ದೆ. ಮೊಸರನ್ನ ಒಗ್ಗರಣೆ ಹಾಕಿದ್ರೂ ಕೂಡ ಅದಕ್ಕೆ ಕರೆಂಟ್ ಬೇಕಲ್ಲ, ಇನ್ನೂ ಬಂದಿಲ್ಲ ಅನ್ನೋದೊಂದು ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೆ. ಹಾಗಾಗಿ ಇದೊಂದು ಎಲ್ಲ ಕಡೆಗೂ ಸ್ವಲ್ಪ ಅದೊಂದು ಬೇಜಾರಾಯ್ತಲ್ಲ, ಯಾವಾಗ ನೋಡಿದ್ರು ಒಂದು ವೀಡಿಯೋ ಮಾಡೋ ಟೈಮಲ್ಲಿ ಕರೆಂಟ್ ಹೋಗುತ್ತೆ ಅನ್ನೋದೊಂದು ಬೇಜಾರಲ್ಲಿ ಹಾಗಿದ್ದೆ. ಹಾಗೆ ಇಲ್ಲಿ ನಾನು ಈ ಕಡೆ ಕುಕ್ಕರಲ್ಲಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಕಡೆಗೆ ನಾನು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜಾಸ್ತಿ ಹಾಕಿದ್ದೀನಿ ಫ್ರೆಂಡ್ಸ್. ಈ ಒಂದು ಮೊಸರನ್ನಕ್ಕೆ ಜಾಸ್ತಿ ಸಾಸಿವೆ ಇತ್ತು ಅಂದರೆ ಅಲ್ಲಲ್ಲಿ ಕಪ್ಪಗೆ ಚೆನ್ನಾಗಿ ಕಾಣುತ್ತೆ ಅಟ್ರಾಕ್ಟಿವ್ ಆಗಿ ಅಂತೇಳಿ ಸಾಸಿವೆ ಹಾಕಿ ಸ್ವಲ್ಪ ಕಡಲೆ ಬೀಜ ಹಾಕಿ ಅದಕ್ಕೆ ನಾನು ಕಡಲೆಬೇಳೆನೂ ಹಾಕಿದ್ದೀನಿ. ಕರಿಬೇವು ಹಾಕಿಲ್ಲ, ಏನಕ್ಕೆ ಅಂತಂದರೆ ಕರಿಬೇವೆಲ್ಲ ಕಪ್ಪಾಗೋಗ್ಬಿಟ್ಟಿದೆ, ತರಬೇಕು. ಮನೆ ಲಾಸ್ಟ್ ಟೈಮ್ ತಂದಾಗ ಹುಡುಗ ಜಾಸ್ತಿ ಕೊಟ್ಟಿದ್ದ, 2 ಬಾಕ್ಸು ದೊಡ್ಡ ಬಾಕ್ಸು ತುಂಬಿದ್ರೂ ಕೂಡ ಅದು ತೊಗೊಂಬಂದು ಸುಮಾರು 2 ತಿಂಗಳ ಮೇಲಾಗೋಯ್ತು, ಖಾಲಿನೇ ಆಗಿಲ್ಲ. ಫ್ರಿಜ್ಜಲ್ಲಿ ಇಟ್ಟಿಟ್ಟು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಅದು ಖಾಲಿ ಆಗೋವರೆಗೂ ಅದು ತರೋದಿಲ್ಲ ಅಂತೇಳಿ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಇವಾಗ ನಾನು ಅದಕ್ಕೆ ಕಡಲೆ ಬೀಜ ಹಾಕಿ ಅದನ್ನು ಸ್ವಲ್ಪ ಕೆಂಪಾಗೋವರೆಗೂ ಸ್ವಲ್ಪ ಹುರ್ಕೊಂಡ ನಂತರ ನಾನು ಹಸ್ರುಕಾಯಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ ನಂತರ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಅದನ್ನು ನಾನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ ನಂತರ ಕೆಳಗಡೆ ಇಳಿಸ್ಕೊಂಡು ಅದು ಫುಲ್ಲು ತಣ್ಣಗಾಗಬೇಕು ಫ್ರೆಂಡ್ಸ್. ಬಿಸಿ ಇದ್ದಾಗಲೇ ನಾವು ಮೊಸರು ಹಾಕಿದರೆ ಮೊಸರು ಒಡ್ಕ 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 ಥರ ಅನಿಸುತ್ತೆ, ಮೊಸರನ್ನಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದು ಕೋಲ್ಡ್ ಆದ ನಂತರ ನಾವು ಮೊಸರು ಹಾಕಿದರೆ ಈಗ ನಾವು ಹಿಂಗೆ ಬೀಟ್ ಮಾಡ್ತೀವಲ್ಲ, ಆವಾಗ ಮೊಸರು ಒಂದು ಹದವಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಅದು ರೊಟೇಟ್ ಆಗಿ ನೀಟಾಗಿ ಎಲ್ಲ ಅನ್ನದ ಮೇಲೆ ಸ್ಪ್ರೆಡ್ಡಾಗಿ ಕೂತ್ಕೊಳ್ಳುತ್ತೆ. ಆವಾಗ ನಮಗೆ ಮೊಸರನ್ನ ಚೆನ್ನಾಗೂ ಕಾಣುತ್ತೆ ಅಂತಲೇ ಹೇಳ್ಬೋದು ನೋಡೋದಕ್ಕೆ, ಹಾಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ. ಇವಾಗ ನಾನು ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿದ್ದೀನಿ ಜಾಸ್ತಿ ಅಂದರೆ ಒಂದು ಅರ್ಧ ಪಾಕಿಟ್ ತೊಗೊಂಡು ಬಂದಿದ್ದೆ, ಅಂದರೆ ಹಾಫ್ ಲೀಟ್ರ್ ತೊಗೊಂಬಂದಿದ್ದೆ ಅಂತ ಮೊಸರಲ್ಲಿ ನಾನು ಮೊನ್ನೆ ತಂಬುಳಿನೂ ಮಾಡಿದ್ದೆ. ನಾನು ತಂಬುಳಿ ಮಾಡಿರೋಂಥ ರೆಸಿಪಿನ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನೆಕ್ಸ್ಟ್ ಮುಂದಿನ ಒಂದು ವ್ಲಾಗಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಅದರಲ್ಲಿ ನಾನು ಅರ್ಧ ತಂಬುಳಿ ಮಾಡಿದ್ದೆ, ಇನ್ನು ಅರ್ಧ ಮಿಕ್ಕಿತ್ತಲ್ವ, ಅದಕ್ಕೆ ನಾನು ಮೊಸರನ್ನ ಒಗ್ಗರಣೆ ಹಾಕಿರೋಂಥದ್ದು. ಹಾಗಾಗಿ ಸ್ವಲ್ಪ ಮೊಸರು ಕಮ್ಮಿ ಅನ್ನಿಸ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೊಸರನ್ನ ಊಟ ಮಾಡುವಾಗ ಜಾಸ್ತಿ ಗಟ್ಟಿತ್ತು ಅಂದರೆ ಕುತ್ತಿಗೆಗೆ ತುಂಬಾ ಸಿಕ್ಕಾಕೊಂಬಿಟ್ಟು ನೀರು ಕುಡಿದ್ರೂ ಕೂಡ ಸಡನ್ನಾಗಿ ನೀರು ಇಳಿಯೋದಿಲ್ಲ. ಹಾಗಾಗಿ ಆದಷ್ಟು ನಾವು ಮೊಸರನ್ನ ತಿನ್ನುವಾಗ ಇದು ಒಂದು ನನ್ನ ಕಡೆಯಿಂದ ಟಿಪ್ಪು ಅಂತಲೇ ಹೇಳ್ಬೋದು. ಸ್ವಲ್ಪ ನೀರು ಥರ ಇದ್ದರೆ ತುಂಬಾ ಒಳ್ಳೆಯದು. ಇದು ಎಲ್ರಿಗೂ ಆ್ಯಸ್ ಯೂಶ್ವಲ್ ಹೇಳಬೇಕು ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಯಾರೂ ಕೂಡ ಗಟ್ಟಿಗೆ ಮೊಸರನ್ನ ಅಂತ ಮಾಡೋದಿಲ್ಲ ಅಂತ ಅಂದ್ಕೊತೀನಿ. ಬಟ್ ಆದರೆ ಗೊತ್ತಿಲ್ಲದಿರೋರಿಗೆ ಇದು ನನ್ನ ಕಡೆಯಿಂದ ಒಂದು ಟಿಪ್ ಅಂತಲೇ ತಿಳ್ಕೊಳ್ಳಿ. ಸ್ವಲ್ಪ ನೀರು ಥರ ಇದ್ದರೆ ತುಂಬಾ ಬೆಟರು. ಅದೇ ಮಜ್ಜಿಗೆ ಥರ ಅಲ್ಲ, ಸ್ವಲ್ಪ ಮೊಸರು ಹಾಕಿ ಅಥವಾ ಮೊಸರನ್ನ ನಾವು ಮಾಡಿದಾಗ ಸ್ವಲ್ಪ ನೀರು ಅಂಶ ಜಾಸ್ತಿ ಇರಬೇಕು. ಏನಕ್ಕಂದರೆ ತಿಂತಾನೆ ಸ್ವಲ್ಪ ನೀರು ಸಿಗ್ತಾ ಇದ್ದರೆ ನೀರು ಥರ ಇದು ಲಿಕ್ವಿಡ್ ಥರ ಇತ್ತು ಅಂದರೆ ಬೆಟರ್ ಇರುತ್ತೆ. ನಾವು ತುಂಬಾ ಗಟ್ಟಿ ಇರೋಂಥದ್ದು, ನಾವು ಗಟ್ಟಿ ಮೊಸರಿಗೆ ಹಾಕೊಂಡು ಮೊಸರು ಒಗ್ಗರಣೆ ಮಾಡ್ಕೊಂಡು ಅಥವಾ ಅನ್ನ ಮೊಸರು ಕಲ್ಸ್ಕೊಂಡು ಉಣ್ತೀವಿ ಅಂದರೆ ಅದು ಜಾಸ್ತಿ ಏನು ಅಂತಂದರೆ.
ಇವಾಗ ಫ್ರೆಂಡ್ಸ್ ಏನು ಗೊತ್ತಾ, 1:30 ಮೇಲಾಗೋಗಿದೆ ಟೈಮ್ ಬಂದು 1:30 ಮೇಲಾಗಿದೆ. ಇವಾಗ ನಾನು ಇದನ್ನು ಜ್ಯೂಸ್ ಕುಡಿದು ಅಡುಗೆ ಮಾಡಿಟ್ಟಿದ್ದೀನಿ, ಇವಳೇನು ಊಟ ಮಾಡಿಲ್ಲ, ಅದೇ ತಟ್ಟೆಗೂ ಹಾಕಿಟ್ಟಿದ್ದೀನಿ ಅನ್ನ ಮೊಸರು. ಇವಳು ಊಟ ಮಾಡಿಲ್ಲ ಇನ್ನು. ನಾನೀಗ ಜ್ಯೂಸ್ ಕುಡಿತಾ ಇದ್ದೀನಿ, ಒಂದು ಸ್ವಲ್ಪ ಹೊತ್ತು ಊಟ ಮಾಡ್ತೀನಿ ಅಂದಾಳೆ. ನಮ್ದು ಹಿಂಗೆ ಜೀವನ. ಇವಾಗ ಜ್ಯೂಸ್ ಕುಡಿದು ಒಂದು ಕಾಲು ಗಂಟೆ ಬಿಟ್ಟು ನಾವು ಊಟ ಮಾಡೋದು. ಅವಳಿಗೆ ಊಟ ಮಾಡ್ತಾಳೆ, ಒಂದು 5 ನಿಮಿಷ ಟೈಮ್ ತಗೊಂಡಿದ್ದಾಳೆ.
ನಾನು ಮಧ್ಯಾಹ್ನದಂಗೆ ಜ್ಯೂಸ್ ಕುಡ್ದಿದ್ದು, ನನಗೆ ಟೈಮೇ ಸಿಕ್ಕಿರಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಜ್ಯೂಸ್ ಕುಡಿದು ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾನು ಕೂಡ ಮೊಸರನ್ನ ಊಟ ಮಾಡ್ತಾಯಿದ್ದೀನಿ. ನಮ್ಮ ಆಶಂಗೂ ಹಾಕ್ಕೊಟ್ಟಿದ್ದೀನಿ, ಅವಳು ಕೂಡ ನಿಧಾನಕ್ಕೆ ಊಟ ಮಾಡ್ತಾಯಿದ್ಲು. ನಾನಿವತ್ತು ಬೇಜಾರದಲ್ಲಿದ್ದೆ ಸ್ವಲ್ಪ. ಏನಂತಂದರೆ ಈ ಕರೆಂಟ್ ಆಗಾಗಲೇ ಹೋಗೋದು ಬರೋದು ಹಿಂಗೆ ಮಾಡ್ತಿತ್ತಲ್ಲ, ವೀಡಿಯೋ ಮಾಡೋದಕ್ಕೆ ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ನಮಗೆ ಕರೆಂಟು ಸಿಗ್ತಾ ಇರಲಿಲ್ಲ. ಇನ್ನೊಂದು ಹಳ್ಳಿಗಿಂತ ಕಡೆಯಾಗಿ ತೆಗಿತಾಯಿದ್ರು ನೋಡಿ, ಹಾಗಾಗಿ ಅದೊಂದು ಬೇಜಾರಾಯಿತು ನನಗೆ. ಇದು ಇಲ್ಲಾಂದರೆ ಏನಂದರೆ ಎಲ್ಲ ಕೆಲಸ ಆಯ್ತು, ಇನ್ನೇನು ಅಡುಗೆ ಮಾಡೋಣ ಅನ್ನೋ ಟೈಮಲ್ಲಿ ಕರೆಂಟ್ ಹೋಗ್ಬಿಡುತ್ತಿಲ್ಲ, ಕತ್ಲಲ್ಲಿ ನಾನು ವೀಡಿಯೋ ಶೂಟ್ ಮಾಡ್ಕೋಬೇಕು, ಹಾಗೆ ಹಿಂಗೆ ಏನಾದರೂ ಒಂದು ಬೇಜಾರು. ಈ ಕರೆಂಟ್ನವ್ರಿಗೆ ಹೋಗಿ ಹೇಳ್ಬಿಡ್ಬೇಕು, ಹೋಗಿ ಏನು ಹಿಂಗೆ ತೆಗಿತಾರೆ, ಡೈಲಿನೂ ಕರೆಕ್ಟ್ ಟೈಮಿಗೆ ತೆಗಿತಾ ಇರ್ತಾರೆ ಅಂತೇಳಿ ಕರೆಂಟ್ ಬರೋವರೆಗೂ ನಾನು ವೆಯ್ಟ್ ಮಾಡಿದ್ದಂಥದ್ದು ಇವತ್ತು ವೀಡಿಯೋ ಕ್ಲಿಯರಾಗಿ ಬರೋದಿಲ್ಲ ಅಂತೇಳಿ. ಹಾಗಾಗಿ ಅದ್ರ ಮೇಲೆ ಸ್ವಲ್ಪ ಬೇಜಾರಿತ್ತು ನನ್ನ ಮಗಳ ಮೇಲೆ. ಆ ಸಿಟ್ಟನ್ನು ನನ್ನ ಮಗಳ ಮೇಲೆ ತೋರಿಸ್ಕೊಂಡು ಅದಕ್ಕಾಗಿ ಅವಳು ಕೂಡ ಸ್ವಲ್ಪ ಬೇಜಾರು ಮಾಡ್ಕೊಂಡು ಊಟ ಮಾಡ್ದಂಗೆ ಸುಮ್ಮನೆ ಕೂತಿದ್ಲು. ಅವತ್ತೆಲ್ಲನೂ ಕೂಡ ಊಟ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಕರೆಂಟಿನ ಮೇಲಿನ ಸಿಟ್ಟು ತಗೊಂಡು ಬೇಜಾರ, ಕರೆಂಟ್ ಬರಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅವಳ ಮೇಲೆ ಸಿಟ್ಟು ಮಾಡ್ಕೊಂಡು ಮನೇಲಿ ಯಾರ ಹತ್ರ ಅವ್ರ ಮೇಲೆ ಕೋಪ ತೋರಿಸ್ಕೊಂಡಂಗಾಯ್ತು ಪಾಪ. ಅದಕ್ಕೋಸ್ಕರ ಅವಳು ಸುಮ್ಮನೆ ಇದ್ಲು. ಹಾಗಾಗಿ ಊಟ ಸ್ವಲ್ಪ ನಿಧಾನ ಆಯಿತು ಅವಳದು ಕೂಡ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ನಾನು ಹೇಗೆ ಮಾಡಿದ್ದೀನಿ ಮೊಸರನ್ನ ನೀವು ನೋಡಿದ್ದೀರಲ್ವ, ನೀವು ಎಲ್ಲ ಹೇಗೆ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. Okay, take care, bye, love you all.